ಚಿಕ್ಕಂದಿನಿಂದಲೇ ಮದುವೆ ಅಂದ್ರೆ ಒಂದು ಕನಸು ಆ ದಿನದ ಪ್ರತಿಯೊಂದು ವಿವರ ಪ್ರತಿಯೊಂದು ಕ್ಷಣ ಸ್ಪೆಷಲ್ ಆಗಿರ್ಬೇಕು ಅಂತಾನೆ ಹಂಬಲಿಸಿದೆ ಆದ್ರೆ ನಾನೀಗ ತಿಳ್ಕೊಂಡೆ ದೇಶದ ಅತ್ಯುತ್ತಮ ಡಿಸೈನರ್ಸ್ ಫೈನಸ್ ಆರ್ಸ್ ಜ್ಯುವೆಲ್ರಿ ವೆಡ್ಡಿಂಗ್ ಇನ್ಸ್ಪಿರೇಷನ್ ಎಲ್ಲಾ ಒಂದೇ ಜಾಗದಲ್ಲಿ ಅದು ಮದ್ವೆಗೆ ಮುಂಚೆ ಸಿಕ್ಕಿದ್ರೆ ಇಲ್ಲಿದೆ ಜ್ಯುವೆಲ್ರಿ ಎಕ್ಸಿಬಿಷನ್ ಬ್ರೈಡಲ್ ಸ್ಟೋರೀಸ್ ಮದುವೆಗೆ ಬೇಕಾದ ಎಲ್ಲವೂ ಒಂದೇ ಮನೆ ಅಡಿ ಗೋಲ್ಡಿಂದ ಡೈಮಂಡ್ ಡೆಕೋರಿಂದ ಫೋಟೋಗ್ರಾಫಿ ಪ್ಯಾನ್ ಇಂಡಿಯಾ ಡಿಸೈನರ್ಸ್ ಒಂದೇ ಕಡೆ ಈ ಅನುಭವ ನಿಮ್ಮೆಲ್ಲರ ಜೀವನದಲ್ಲಿ ತುಂಬಾ ವಿಶೇಷವಾಗಿರುತ್ತೆ ನಿಮ್ಮ ಬಿಗ್ ಡೇ ಮೇಕ್ ಇಟ್ ಅನ್ಫರ್ಗೆಟೆಬಲ್ ಡೋಂಟ್ ಮಿಸ್ ದಿಸ್ ನಿಮ್ಮ ಮದುವೆ ಜರ್ನಿ ಇಲ್ಲಿಂದ ವಿತ್ ಜೀಟೋ ಅಂಡ್ ದ ಬ್ರೈಡಲ್ ಸ್ಟೋರಿ ಬೈ ಜೀಟೋ ಇದು ನಡೀತಾ ಇರೋದು ಸೆಪ್ಟೆಂಬರ್ ಐದು ಆರು ಏಳರಂದು ಅರಮನೆ ಮೈದಾನದ ತ್ರಿಪುರವಾಸಿನಿಯಲ್ಲಿ. ವಾಸಿನಿಯಲ್ಲಿ ನಾನ್ ಬರ್ತಾ ಇದ್ದೀನಿ ನೀವು ಬರ್ತೀರಾ ಅಲ್ವಾ